ಬಗೆದಷ್ಟು ಬಯಲಾಗ್ತಿದೆ ಮೂಡ ಅಕ್ರಮದ ಸರಣಿ. ರಾಜಕಾರಣಿಗಳಾಯಿತು, ಈಗ ಅಧಿಕಾರಿಗಳ ಅಕ್ರಮದ ಸರಣಿ. ನಕಲಿ ಸಹಿ ಆರೋಪ ಹೊತ್ತಿದ್ದ ಅಧಿಕಾರಿ ಮುಡಾ ದ್ವಿತೀಯ ದರ್ಜೆ ಸಹಾಯಕ ನಂದೀಶ್ ವಿರುದ್ಧ ಕ್ರಮಕ್ಕೆ ಸೂಚನೆಯನ್ನ ನೀಡಲಾಗಿದೆ. ಮುಡಾದಲ್ಲಿ ದಾಖಲೆಗಳಿಗೆ ನಂದೀಶ್ ನಕಲಿ ಸಹಿ ಹಾಕಿದ್ದಾರೆ ಅಂತ ಯಶವಂತ್ ಕುಮಾರ್ ಅನ್ನೋರು ದೂರನ್ನ ದಾಖಲಿಸಿದ್ರು. ಬ್ಯಾಂಕ್ ಚಲನ್ಗಳಿಗೆ ನಕಲಿ ಸಹಿ ಹಾಕ್ತಿದ್ದ ನಂದೀಶ್ ಪೂರ್ವಾನುಮತಿ ಇಲ್ಲದೆ ವಿದೇಶ ಪ್ರವಾಸವನ್ನ ಕೈಗೊಂಡಿದ್ರು ಅನ್ನೋ ಆರೋಪವೂ ಕೂಡ ಇತ್ತು. ಸದ್ಯ ಎಸ್ಡಿಎ ನಂದೀಶ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಲಾಗಿದೆ.
ಮುಡಾದಲ್ಲಿ 50-50 ಹಗರಣ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸ್ನೇಹಮಯಿ ಕೃಷ್ಣ ಮತ್ತೊಂದು ಆರೋಪವನ್ನು ಮಾಡಿದ್ದಾರೆ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಪ್ರಭಾವ ಬೀರಿಲ್ಲ ಅನ್ನುವಂಥದ್ದು ಸುಳ್ಳು. ಜಮೀನನ್ನ ವ್ಯವಸಾಯೇತರ ಉದ್ದೇಶಗಳಿಗೆ ಭೂ ಪರಿವರ್ತನೆ ಪಡೆಯೋದಕ್ಕೆ ಬಳಸಲಿಕ್ಕೆ ಬರುವುದಿಲ್ಲ. ಈ ಬಗ್ಗೆ ಪ್ರಾಧಿಕಾರದ ನಗರ ಯೋಜನಾ ಸದಸ್ಯರು ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಜಮೀನಿಗೂ ಪತ್ರಕ್ಕೂ ವ್ಯತ್ಯಾಸ ಗೊತ್ತಿಲ್ಲದೆ ಆದೇಶವನ್ನು ಮಾಡಿರುವಂತಹ ಅಂದಿನ ಡಿಸಿ ಇಂದು ಕಾಂಗ್ರೆಸ್ ಸಂಸದರಾಗಿದ್ದಾರೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸ್ನೇಹಮಯಿ ಕೃಷ್ಣ ಪೋಸ್ಟ್ ಮಾಡಿದ್ದಾರೆ.
ಚಾಲಕನ ನಿಯಂತ್ರಣ ತಪ್ಪಿ ಖಾಸಗಿ ಬಸ್ ಪಲ್ಟಿಯಾಗಿರುವಂತಹ ಘಟನೆ ತುಮಕೂರಿನ ಶಿರಾದ ಹೆಗ್ಗನಹಳ್ಳಿ ಬಳಿ ನಡೆದಿದೆ. ನಾಗಶ್ರೀ ಟೂರ್ಸ್ ಅಂಡ್ ಟ್ರಾವೆಲ್ಸ್ಗೆ ಸೇರಿದ ಬಸ್ ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ತಾ ಇತ್ತು. ಆದರೆ ಶಿರಾದ ಹೆಗ್ಗನಹಳ್ಳಿ ಬಳಿ ಬರ್ತಿದ್ದಂತೆ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಪಲ್ಟಿಯಾಗಿದೆ. ಬಸ್ನಲ್ಲಿದ್ದ 30ಕ್ಕೂ ಹೆಚ್ಚು ಪ್ರಯಾಣಿಕರು ಸಣ್ಣಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಬಸ್ ಪಲ್ಟಿಯಾಗಿದ್ದ ಹಿನ್ನೆಲೆ ಕೆಲಕಾಲ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು.
ರಾಜ್ಯದಲ್ಲಿ 250ಕ್ಕೂ ಹೆಚ್ಚು ಔಷಧಿಗಳು ಔಟ್ ಆಫ್ ಸ್ಟಾಕ್. ರಾಜ್ಯದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇದ್ರೂ ಜೀವ ರಕ್ಷಕ ಔಷಧಿಗಳು ಸ್ಟಾಕ್ ಇಲ್ಲ ಅಂತ ಹೇಳಲಾಗ್ತಾ ಇದೆ. ವಿವಿಧ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ರೂ ಕೂಡ ಆದೇಶ ಪತ್ರ ನೀಡಲಿಕ್ಕೆ ವಿಳಂಬವಾಗ್ತಾ ಇರುವಂಥದ್ದೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇರುವಂಥದ್ದು. ಶ್ವಾಸಕೋಶ, ಕರಳು, ರಕ್ತಹೀನತೆ, ನ್ಯುಮೋನಿಯಾ, ಅಸ್ತಮಾ, ಮಧುಮೇಹ, ಬಿಪಿ, ಹೃದಯಾಘಾತ, ಕಣ್ಣಿನ ಸೋಂಕು ಸೇರಿದಂತೆ ಹಲವು ಗಂಭೀರ ಕಾಯಿಲೆಗಳನ್ನು ನಿಭಾಯಿಸುವ ಔಷಧಿಗಳ ಅಭಾವ ಕಾಣಿಸಿಕೊಂಡಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿಗೆ ಕೊರತೆ ಕಾಣಿಸಿಕೊಂಡಿದ್ದು ಜನರು ಪರದಾಡುವಂತಾಗಿದೆ.
ಬೆನ್ನು ನೋವಿನಿಂದ ಆಸ್ಪತ್ರೆ ಸೇರಿರೋ ದರ್ಶನ್ ವಿರುದ್ಧ ಪೊಲೀಸರು ಹೊಸ ಅಸ್ತ್ರವನ್ನ ಬೀಳಿಸಿದ್ದಾರೆ. ಸರ್ಜರಿ ಮಾಡಿಸಿಲ್ಲ ಅನ್ನೋ ವಿಚಾರವನ್ನೇ ಮುಂದಿಟ್ಟು ಮಧ್ಯಂತರ ಜಾಮೀನು ರದ್ದು ಕೋರಿ ಸುಪ್ರೀಂಗೆ ಮೇಲ್ಮನವಿ ಸಲ್ಲಿಸುವುದಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ. ಬುಧವಾರ ಅಥವಾ ಗುರುವಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋ ಸಾಧ್ಯತೆ ಇದೆ. ಹೀಗಾಗಿ ದರ್ಶನ್ಗೆ ಇವತ್ತು ಇದು ಸಂಕಷ್ಟವನ್ನ ತಂದೊಡ್ತಾ ಇದೆ.
ಈಗ ರಾಜಕೀಯದ ಸುದ್ದಿ ನೋಡ್ತಾ ಹೋಗೋಣ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ 40% ಅಭಿಯಾನವನ್ನು ಮಾಡಿತ್ತು. ಇದೇ ಹೊತ್ತಲ್ಲಿ ಬಿಬಿಎಂಪಿ ಗುತ್ತಿಗೆದಾರ ಸಂಘದ ಉಪಾಧ್ಯಕ್ಷ ಅಂಬಿಕಾಪತಿನೂ ಕೂಡ ಬೊಮ್ಮಾಯಿ ಸರ್ಕಾರದ ಮೇಲೆ 40% ಆರೋಪವನ್ನು ಮಾಡಿದರು. ಅಂಬಿಕಾಪತಿ ಮಾಡಿದಂತ 40% ಆರೋಪನೇ ಸುಳ್ಳು ಅಂತ ಲೋಕಾಯುಕ್ತ ತನಿಖೆಯಿಂದ ಸ್ಪಷ್ಟವಾಗಿದೆ. ಸದ್ಯ ನಮ್ಮ ವಿರುದ್ಧ ವಿನಾಕಾರಣ ಆರೋಪ ಮಾಡಿದೆ ಅಂತ ಬಿಜೆಪಿ ಕಿಡಿಕಾರಿದ್ರೆ ಸಾಕ್ಷಿಗಳು ಸಾಕ್ಷ್ಯ ಹೇಳಿರೋದೆಲ್ಲ ಅಷ್ಟೇ ಆಗಂತ ಹಗರಣ ನಡೆದೇ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅಂತ ಕಾಂಗ್ರೆಸ್ ಹೇಳಿದೆ.
ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತ್ಯೇಕ ವಕ್ಫ್ ವಾರ್ ಮುಂದುವರೆದಿರುವಂಥದ್ದು. ಈ ಕುರಿತು ಬಿಜೆಪಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕಿನ ಹೋರಾಟದ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಮತ್ತೊಂದು ಕಡೆ ಬಿಜೆಪಿ ರೆಬಲ್ಗಳಿಂದಲೂ ಕೂಡ ಪ್ರತ್ಯೇಕ ಹೋರಾಟದ ಪೋಸ್ಟರ್ ಅನ್ನು ಹಾಕಲಾಗಿದೆ. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಮಾಜಿ ಸಂಸದ ಪ್ರತಾಪ್ ಸಿಂಹ ಹೆಲ್ಪ್ಲೈನ್ ನಂಬರ್ ಅನ್ನು ಪ್ರಕಟಿಸಿ ಸಮಸ್ಯೆ ಕೇಳಲಿಕ್ಕೆ ಬರ್ತಿರೋದಾಗಿ ಬರೆದುಕೊಂಡಿದ್ದಾರೆ.
ರಾಜ್ಯದಲ್ಲಿ ವಕ್ಫ್ ವಿವಾದ ಕಡಿಮೆಯಾಗ್ತಿಲ್ಲ. ಚಿಂತಾಮಣಿಯಲ್ಲೂ ಇದೀಗ ವಕ್ಫ್ ಆಸ್ತಿ ವಿವಾದ ಪ್ರಾರಂಭವಾಗಿದೆ. ಇನ್ನು ಇದೇ ವಿಚಾರವಾಗಿ ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿದ್ದು, ಇದೇ ಭೂಮಿಯಲ್ಲಿ ರೈತರು ಅವರ ತಾತ ಮುತ್ತಾತನ ಕಾಲದಿಂದಲೂ ಉಳುಮೆಯನ್ನ ಮಾಡ್ತಿದ್ದಾರೆ. ಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇದ್ರೂ ಏಕಾಏಕಿ ಕಾಂಪೌಂಡ್ ನಿರ್ಮಾಣ ಮಾಡಿ ಬೆಳೆ ನಾಶ ಮಾಡಿದ್ದಾರೆ. ಕೂಡಲೇ ಕಾಂಪೌಂಡ್ ತೆರವು ಮಾಡಬೇಕು ಅಂತ ಆಗ್ರಹವನ್ನ ಮಾಡಿದ್ರು.
ನಾ ಈ ರಾಮಾಯಣ ಕುಮಾರಿ.
ನಾವು RTCಯಲ್ಲಿ ನೀವೇನು ಎಂಟ್ರೀಸ್ ನೋಡ್ತಾ ಇದ್ದೀರಾ, ಅದು ಕೂಡ ಅಷ್ಟೇ 2013 AC order.
December 9ರಿಂದ ಚಳಿಗಾಲದ ಅಧಿವೇಶನ ಆರಂಭವಾಗಲಿದೆ. ಈ ಬಾರಿ ಬೆಳಗಾವಿಯ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆಯಲಿರುವಂಥದ್ದು. ಡಿಸೆಂಬರ್ 9ರಿಂದ 20ರವರೆಗೆ ಅಧಿವೇಶನ ನಡೆಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲು ಸ್ಪೀಕರ್ UT Khader ಸೂಚನೆಯನ್ನು ಕೊಟ್ಟಿದ್ದಾರೆ. ಅಧಿವೇಶನ ಕರೆಯುವ ಸಂಬಂಧ ಈಗಾಗಲೇ ರಾಜಭವನಕ್ಕೆ ಕಡತ ರವಾನೆ ಮಾಡಲಾಗಿದೆ.
ಉಪಚುನಾವಣೆಯ 3 ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ ಅಂತ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಮಂಡ್ಯದ ಕೆಆರ್ಪೇಟೆಯಲ್ಲಿ ಮಾತನಾಡಿರುವಂತಹ ಅವರು, 3 ಕ್ಷೇತ್ರದಲ್ಲೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಖಚಿತ. ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಹತಾಶೆ ಹೇಳಿಕೆ ಕೇವಲ ತಮಾಷೆಯಷ್ಟೇ. ಮತ ಎಣಿಕೆವರೆಗೆ ಕಾದ್ ನೋಡಿ, ಫಲಿತಾಂಶದ ದಿನ ಎಲ್ಲವೂ ತಿಳಿಯತ್ತೆ ಅಂತ ಹೇಳಿದ್ರು.
ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿ ಶೀಟರ್ ಹತ್ಯೆ ಪ್ರಕರಣ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಮುಖ ಆರೋಪಿ ಸೇರಿ 4 ಆರೋಪಿಗಳನ್ನು ಬಂಧಿಸಲಾಗಿದೆ. ಬಂಧಿತರನ್ನ ಭರತ್, ದರ್ಶನ್, ರಂಜನ್, ಮಹೇಶ್ ಅಂತ ಗುರುತಿಸಲಾಗಿದೆ. ನವೆಂಬರ್ 13ರಂದು ರೌಡಿ ಶೀಟರ್ ರಖಿತಾ ಎನ್ನುವರನ್ನ ಹತ್ಯೆ ಮಾಡಲಾಗಿತ್ತು. ಕೊಲೆ ಬಳಿಕ ಎಸ್ಕೇಪ್ ಆಗಿದ್ದಂಥ ಆರೋಪಿಗಳನ್ನ ಪೊಲೀಸರು ಕೊನೆಗೂ ಹೆಡೆಮುರಿ ಕಟ್ಟಿದ್ದಾರೆ.
ಮೈದುನನೇ ಅತ್ತಿಗೆಯ ಕತ್ತನ ಸೀಳಿ ಭೀಕರವಾಗಿ ಹತ್ಯೆ ಮಾಡಿರುವಂತಹ ಘಟನೆ ಹುಬ್ಬಳ್ಳಿಯ SM Krishna ನಗರದಲ್ಲಿ ನಡೆದಿದೆ. ಮೃತ ಮಹಿಳೆಯನ್ನ ಸಾಜಿಯಾ ಬಾನು ಅಂತ ಗುರುತಿಸಲಾಗಿರುವಂತದ್ದು. ಅಣ್ಣ ತಮ್ಮಂದಿರ ಜಗಳ ಬಿಡಿಸೋಕ್ ಹೋಗಿದ್ದ ಸಾಜಿಯಾ ಬಾನು ಕೊಲೆಯಾಗಿದ್ದಾಳೆ. ಸಾದಿಕ್ ಹಾಗೂ ನಾಸಿರ್ ಕ್ಷುಲ್ಲಕ ಕಾರಣಕ್ಕೆ ಕಿತ್ತಾಡ್ಕೊಂಡಿದ್ರು. ಈ ವೇಳೆ ಬಿಡಿಸೋಕ್ ಹೋದ ಸಾಜಿಯಾ ಬಾನು ಕುತ್ತಿಗೆಗೆ ಚಾಕುವಿನಿಂದ ಇರಿದಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಸಾಜಿಯಾರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತಾದ್ರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ಸಾವನ್ನಪ್ಪಿದ್ದಾರೆ.
ಕಲಬುರಗಿಯ ಸೇಡಂ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಇಬ್ಬರು ಕುಖ್ಯಾತ ಬೈಕ್ ಕಳ್ಳರನ್ನ ಬಂಧಿಸಿದ್ದಾರೆ. ಬಂಧಿತರನ್ನ ಬಾಲಾಜಿ ಹಾಗೂ ಗುರುಶಾಂತ್ ಪಾಟೀಲ್ ಅಂತ ಗುರುತಿಸಲಾಗಿದೆ. ಬಂಧಿತರಿಂದ 14 ಲಕ್ಷ ಮೌಲ್ಯದ 49 ಬೈಕ್ಗಳನ್ನು ಜಪ್ತಿ ಮಾಡಲಾಗಿದೆ.
ಚಾಕ್ಲೇಟ್ ಅನ್ನು ಕೊಡಿಸ್ತೀನಿ ಅಂತ ಪುಸಲಾಯಿಸಿ ಅಪ್ರಾಪ್ತೆ ಮೇಲೆ ಯುವಕರು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಬೆಂಗಳೂರು ಹೊರವಲಯದ ಹೆಬ್ಬಗೋಡಿ ಬಳಿ ಒಂದು ಘಟನೆ ನಡೆದಿರುವಂತದ್ದು. 15 ವರ್ಷದ ಪ್ರಾಪ್ತಿಯನ್ನ ಪಕ್ಕದ ಮನೆಯ ಯುವಕರು ಚಾಕ್ಲೇಟ್ ಆಮಿಷ ಒಡ್ಡಿ ಮನೆ ಕರೆದಿದ್ದಾರೆ. ಒಪ್ಪದಿದ್ದ ಬಾಲಕಿಯನ್ನ ದೇವಸ್ಥಾನದ ಬಳಿ ಕರೆದೊಯ್ದು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ. ಈ ವೇಳೆ ಬಾಲಕಿ ಕೂಗಿಕೊಂಡಾಗ ಆರೋಪಿಗಳು ಸ್ಥಳದಿಂದ ಎಸ್ಕೇಪ್ ಆಗಿದ್ದಾರೆ. ಬಾಲಕಿಯ ತಾಯಿ ನೀಡಿದ ದೂರಿನ ಅನ್ವಯ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ.
ರೈತರನ್ನ ಬೆದರಿಸಿ 78,000 ರೂಪಾಯಿ ಸುಲಿಗೆ ಮಾಡಿರುವಂತಹ ಘಟನೆ ಹುಬ್ಬಳ್ಳಿಯ ಸಿದ್ದಾರೂಢ ಮಠದ ಮುಖ್ಯ ದ್ವಾರದ ಬಾಗಿಲ ಬಳಿ ನಡೆದಿದೆ. ಹಾವೇರಿ ಜಿಲ್ಲೆಯ ಕಲ್ಲಾಪುರ ಗ್ರಾಮದ ರೈತ ಸುಭಾಷ ಗೋಣಿ ಮಲಗಿದ್ರು. ಈ ವೇಳೆ ಅಪರಿಚಿತರೊಬ್ಬರು ತಂಬಾಕು ಕೊಡಿ ಅನ್ನುವಂಥ ನೆಪದಲ್ಲಿ ಎಬ್ಬಿಸಿ ಕುತ್ತಿಗೆ ಹಿಡಿದು ಕೊಲೆ ಮಾಡಿರುವುದಾಗಿ ಹೆದರಿಸಿ ಸುಲಿಗೆಯನ್ನ ಮಾಡಿದ್ದಾರೆ. ಹಳೆ ಹುಬ್ಬಳ್ಳಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆಸ್ಟ್ರೇಲಿಯಾ ವಿರುದ್ಧ 5 ಪಂದ್ಯಗಳ ಮಹತ್ವದ ಟೆಸ್ಟ್ ಸರಣಿಗೂ ಮುನ್ನ ಟೀಂ ಇಂಡಿಯಾಕ್ಕೆ ಕೊಂಚ ರಿಲೀಫ್ ಸಿಕ್ಕಿದೆ. ಅಭ್ಯಾಸದ ವೇಳೆ ಮೊಣಕೈ ಗಾಯಕ್ಕೆ ತುತ್ತಾಗಿದ್ದಂಥ ಕರ್ನಾಟಕದ ಕೆಎಲ್ ರಾಹುಲ್ ಚೇತರಿಸಿಕೊಂಡಿದ್ದು ಮೊದಲ ಪಂದ್ಯದಲ್ಲಿ ಆಡಲಿದ್ದಾರೆ. ಆದರೆ ನಾಯಕ ರೋಹಿತ್ ಶರ್ಮಾ ಈ ಟೆಸ್ಟ್ನಿಂದ ಹೊರಗುಳಿಯಲು ನಿರ್ಧರಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಸದ್ಯ ಕೆಲವು ದಿನಗಳ ಹಿಂದಷ್ಟೇ ರೋಹಿತ್ ಗಂಡು ಮಗುವಿನ ತಂದೆ ಆಗಿದ್ದಾರೆ. ಹೀಗಾಗಿ ಕುಟುಂಬಸ್ಥರ ಜೊತೆ ಕಾಲ ಕಳೆಯಲಿಕ್ಕೆ ನಿರ್ಧರಿಸಿದ್ದು ಮೊದಲ ಟೆಸ್ಟ್ಗೆ ಅಲಭ್ಯರಾಗಲಿದ್ದಾರೆ. ಈಗಾಗಲೇ ಟೀಂ ಇಂಡಿಯಾ ಪ್ರಾಕ್ಟೀಸ್ ಆರಂಭಿಸಿದ್ದು ಗೆಲ್ಲುವ ಉತ್ಸಾಹದಲ್ಲಿದೆ.
ಈಗ ಸಿನಿಲೋಕದ ಸುದ್ದಿಯನ್ನ ನೋಡೋಣ. ಸ್ಯಾಂಡಲ್ವುಡ್ನ ರಾಜ್ ಕಪ್ ಸೀಸನ್ 7ರ ಕ್ರಿಕೆಟ್ ಹಬ್ಬಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈ ವರ್ಷ ಶಾರ್ಜಾದಲ್ಲಿ ನವೆಂಬರ್ 20ರಿಂದ 25ರವರೆಗೆ ಟೂರ್ನಿ ನಡೆಯಲಿದೆ. ನಿನ್ನೆ ರಾಜ್ ಕಪ್ ಕ್ರಿಕೆಟ್ ಆಡ್ತಿರೋ ಎವಿಆರ್ ತಂಡದ ಜರ್ಸಿ ಲಾಂಚ್ ಇವೆಂಟ್ ನಡೆಯಿತು. ಈ ವೇಳೆ ಎವಿಆರ್ ಟಸ್ಕರ್ಸ್ ತಂಡದ ನಾಯಕ ವಸಿಷ್ಠ ಸಿಂಹ, ಮಾಲೀಕರಾಗಿರುವಂತಹ ಅರವಿಂದ್ ರೆಡ್ಡಿ, ಅರ್ಜುನ್ ಯೋಗಿ, ವಿಭಾಸ್ ಕಾರ್ತಿಕ್, ಪ್ರಭುದೇವ ಸಹೋದರ ನಾಗೇಂದ್ರ ಪ್ರಸಾದ್, ನಿಧಿ ಸುಬ್ಬಯ್ಯ ಹಾಗೆಯೇ ಹಲವು ಗಣ್ಯರು ಭಾಗಿಯಾಗಿದ್ದರು.
ಏನಾಯ್ತು ಗೊತ್ತಾ?
ತುಂಬ ಖುಷಿ ಆಗುತ್ತೆ ಯಾವಾಗಲೂ. ಏನಂದ್ರೆ ನಮ್ಮ ಬದುಕಲ್ಲಿ ನಮ್ಮ ಸಾಂಗತ್ಯ ತುಂಬ ಮುಖ್ಯ. Whom we associate with, whom we collaborate with ಅನ್ನೋದು ಯಾವಾಗಲೂ ನಮ್ಮ ಲೈಫ್ನ ಒಂದು ದಿಗ್ದರ್ಶನ ಅಂತ ನನ್ನ ನಂಬಿಕೆ. ಕಳೆದ ಸಾರಿ ರಾಜ್ ಕಪ್ ಅನ್ನೋದು ನಮ್ಮೆಲ್ಲರ ಒಂಥರ ನಾವೆಲ್ಲರೂ ತುಂಬ ಸಂಭ್ರಮಿಸುವಂಥ ಒಂದು ಈವೆಂಟ್. ಇಡೀ ಇಂಡಸ್ಟ್ರಿ ಒಂದಾಗ್ತಕ್ಕಂಥ ಒಂದು ದೊಡ್ಡ ಸ್ಟೇಜ್ ರಾಜ್ ಕಪ್. ರಾಜ್ ಕಪ್ಗೆ ಮೊದಲ ಸಾರಿ ಕಳೆದ ವರ್ಷ AVR groups entry ಕೊಟ್ಟಿತ್ತು, AVR tuskers ಅನ್ನೋ ಒಂದು.
ಮಹಾನಟಿ ಖ್ಯಾತಿಯ ಕೀರ್ತಿ ಸುರೇಶ್ ಶೀಘ್ರದಲ್ಲೇ ಮದುವೆ ಆಗಲಿದ್ದಾರೆ. ಮನೆಯವರು ನೋಡಿರೋ ಹುಡುಗನ ಜೊತೆ ಸಪ್ತಪದಿ ತುಳಿಯಲಿದ್ದು ಗೋವಾದಲ್ಲಿ ಕಲ್ಯಾಣ ಮಹೋತ್ಸವ ನಡೆಯಲಿದೆ ಎನ್ನಲಾಗಿದೆ. ಆದರೆ ಈ ಬಗ್ಗೆ ಕೀರ್ತಿ ಸುರೇಶ್ ಆಗ್ಲಿ ಅವರ ಕುಟುಂಬ ವರ್ಗವಾಗ್ಲಿ ಅಧಿಕೃತ ಮಾಹಿತಿಯನ್ನು ಕೊಟ್ಟಿಲ್ಲ.
ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರಿಗೆ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಸಿನಿ ಕ್ಷೇತ್ರದಲ್ಲಿ ಅಪಾರವಾದಂತಹ ಸಾಧನೆ, ಶ್ರಮವನ್ನು ಪರಿಗಣಿಸಿ ನಟ ಅರ್ಜುನ್ ಸರ್ಜಾ ಅವರಿಗೆ ಗೌರವ ಡಾಕ್ಟರೇಟ್ ಕೊಡಲಾಗಿದೆ. ಅರ್ಜುನ್ ಸರ್ಜಾ ಅವರಿಗೆ MGR Educational and Research Institute Service ಕಡೆಯಿಂದ ಡಾಕ್ಟರೇಟ್ ಪ್ರದಾನ ಮಾಡಲಾಗಿದೆ.